ರಮೇಶ್ ಕುಮಾರ್ ಬಣ, ಮುನಿಯಪ್ಪ ಬಣ ಅಂತ ಹೇಳಿ.
ರಮೇಶ್ ಕುಮಾರ್ ಬಣನೂ ಇಲ್ಲ, ಯಾವ ಬಣನೂ ಇಲ್ಲ ರೀ. ಎಲ್ಲ ನಾವೆಲ್ಲ ಒಂದೇ ಬಣನೇ ನಾವೆಲ್ಲ ಇರೋದು. ಎಲ್ಲ ಒಂದೇ ಬಣನೇ, ಕಾಂಗ್ರೆಸ್ ಬಣ ಅಷ್ಟೇ. ಕಾಂಗ್ರೆಸ್ ಬಣದಲ್ಲಿ ನಾವೆಲ್ಲರೂ ಇದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ, ತೀರ್ಮಾನ ಮಾಡ್ತಾರೆ. ಅದೇ ನನಗೆ ಗೊತ್ತಿಲ್ಲ.
ಸಪೋರ್ಟ್ ಮಾಡ್ತಾರೆ, ಕೇಳೋಣ ಕೇಳೋಣ.
ಇಲ್ಲ, ನಾವು ಎಲ್ಲಾದರೂ ಕೇಳಿದಾಗ ನಮ್ಗೇನಾದ್ರು ಬಂದು ಹೇಳಿದ್ರೆ, ಇಲ್ಲಿ ಯಾರಾದರೂ ಬಂದು ಹೇಳಿದ್ರೆ, ನಾವು ಅವ್ರು ನಮ್ಮನ್ನು ಕೇಳಿದ್ದಾರೆ, ನಮ್ಗೆ ಹೇಳಿದ್ದಾರೆ ಅಂತ ನಾವು ಹೇಳ್ಬೋದು. ನಮ್ಗೇನು ಮಾಹಿತಿ ಇಲ್ಲದೆ ಇರಬೇಕು ಅವ್ರ ಬಗ್ಗೆ ನಾವು ಯಾಕೆ?
ಸರ್, ಅವರೇ ಅಭ್ಯರ್ಥಿ ಅವರೇ ಆದರೆ ಸರ್?
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆದ್ರೂ ನಾವು ಕೆಲಸ ಮಾಡ್ತೀವಿ.
ನಿಮ್ಮ ಅಭ್ಯರ್ಥಿ ಯಾರು ಸರ್? ರೆಡಿ ಮಾಡಿದ್ದೀರಾ?
ಲಾಸ್ಟಲ್ಲಿ ಇನ್ನೂ ಇರುತ್ತೆ, ಟೈಮ್ ಇರುತ್ತೆ. ಆ ಟೈಮಲ್ಲಿ ಹೇಳ್ತೀನಿ. ಇವಾಗೆ ನಿಮ್ಗೆ ಹೇಳ್ಬಿಟ್ರೆ ಅಷ್ಟೇ ನನ್ನ ಕತೆ ಮುಗ್ದೋಯ್ತು.
ಅಲ್ಲ, ನಿಮ್ಮ ಕ್ಯಾಂಡಿಡೇಟ್ ಬಂಡಾಯ ಹೋಗಿಲ್ವಾ?
ಬಂಡಾಯ ಗಿಂಡಾಯ ಅದೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇಟ್ಕೊಂಡು ಹೆಂಗೆ ಬಂಡಾಯ ಮಾಡೋಕ್ಕಾಗುತ್ತೆ? ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ, ಬಂಡಾಯ ಮಾಡೋಕ್ಕಾಗುತ್ತೆ?
ಗುಂಪುಗಾರಿಕೆ ಇಲ್ವಾ ಸರ್ ಕಾಂಗ್ರೆಸ್ಸಲ್ಲಿ?
ಇಲ್ಲ, ಗುಂಪುಗಾರಿಕೆ.
ರಮೇಶ್ ಕುಮಾರ್ ಬಣ, ಮುನಿಯಪ್ಪ ಬಣ ಅಂತ ಹೇಳಿ.
ರಮೇಶ್ ಕುಮಾರ್ ಬಣನೂ ಇಲ್ಲ, ಯಾವ ಬಣನೂ ಇಲ್ಲ ರೀ. ಎಲ್ಲ ನಾವೆಲ್ಲ ಒಂದೇ ಬಣನೇ ನಾವೆಲ್ಲ ಇರೋದು. ಎಲ್ಲ ಒಂದೇ ಬಣನೇ, ಕಾಂಗ್ರೆಸ್ ಬಣ ಅಷ್ಟೇ. ಕಾಂಗ್ರೆಸ್ ಬಣದಲ್ಲಿ ನಾವೆಲ್ಲರೂ ಇದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ.